ಶತಾಯಗತಾಯ ತಮ್ಮ ಅಳಿಯ ಚಿಕ್ಕ ಪೆದ್ದಣ್ಣಗೆ ಟಿಕೆಟ್ ಕೊಡಿಸ್ಬೇಕು ಅಂತ ಹೇಳಿ ಕೆಎಚ್ ಮುನಿಯಪ್ಪ ಪ್ರಯತ್ನಗಳನ್ನ ನಡೆಸ್ತಲೇ ಇದ್ದಾರೆ. ಒಂದ್ ವೇಳೆ ತಮ್ಮ ಫ್ಯಾಮಿಲಿ ಅವ್ರಿಗೆ, ಅದರಲ್ಲೂ ತಮ್ಮ ಅಳಿಯನಿಗೆ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ನನಗೆ ಶಾಸಕ ಸ್ಥಾನನೂ ಬೇಡ, ಸಚಿವ ಸ್ಥಾನನೂ ಬೇಡ, ಫಸ್ಟ್ ಆಫ್ ಆಲ್ ನಾನು ರಾಜ್ಯ ರಾಜಕಾರಣಕ್ಕೆ ಬರ್ತೀನಿ, ಟಿಕೆಟ್ ಕೊಡಿ ಅಂತ ಕೇಳೇ ಇರಲಿಲ್ಲ. ನಾನು ಸಂಸದನಾಗಿ ಇರ್ತಾ ಇದ್ದೆ. ಅದರಲ್ಲೂ 2019ರಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಸೋಲ್ಸಿದ್ದೇ ಇದೆ ರಮೇಶ್ ಕುಮಾರ್ ಬಣ. ಈಗ ನೋಡಿದ್ರೆ ನನ್ನ ವಿರುದ್ಧವಾಗಿ ನಿಂತಿದ್ದಾರೆ, ನಾನು ಈ ತರ ಅನಗತ್ಯವಾಗಿ ಯಾರಿಗೂ ಕಿರುಕುಳ ಕೊಟ್ಟಿಲ್ಲ, ಅವ್ರು ಆರೋಪ ಮಾಡ್ತಾ ಇರೋ ರೀತಿಯಲ್ಲಿ ಅಂತೆಲ್ಲ ಹೇಳ್ತಾ ಇದ್ರು. ಈಗ ಚಿಕ್ಕ ಪೆದ್ದಣ್ಣಗೆ ಟಿಕೆಟ್ ಕೊಡದಂತೆ ಶಾಸಕರು ಇನ್ನೂ ಕೂಡ ಆಗ್ರಹವನ್ನ ಮುಂದುವರಿಸಿದ್ದಾರೆ. ಎರಡೂ ಬಣಗಳ ಸಭೆಯನ್ನ ಮಾಡಿ ಹೈಕಮಾಂಡ್ಗೆ ವರದಿಯನ್ನ ನೀಡಲಾಗುತ್ತೆ. ಖರ್ಗೆ ಸ್ಪರ್ಧೆಗೆ ಈಗ ಜಿಲ್ಲೆಯಲ್ಲಿ ಒತ್ತಡ ಮತ್ತಷ್ಟು ಜಾಸ್ತಿ ಆಗ್ತಾ ಇದೆ. ಇವತ್ತು ಪ್ರಜಾಧ್ವನಿ ಯಾತ್ರೆ ನಿಗದಿಯಾಗಿತ್ತು. ಅಂದ್ರೆ ಅಭ್ಯರ್ಥಿಯನ್ನ ಅಫಿಷಿಯಲ್ ಆಗಿ ಘೋಷಣೆ ಮಾಡಿದ ಮೇಲೆ ಇವತ್ತು ಪ್ರಜಾಧ್ವನಿ ಚಾಲನೆ ಕೊಡಬೇಕು ಕೋಲಾರದಲ್ಲಿ ಅಂತ ಪ್ಲಾನ್ ಮಾಡ್ಕೊಂಡಿದ್ರು. ಆದ್ರೆ ಅಭ್ಯರ್ಥಿ ಇನ್ನೂ ಫೈನಲ್ ಆಗಿಲ್ಲ. ಬಣ ರಾಜಕೀಯ ತಾರಕಕ್ಕೇರಿರೋದ್ರಿಂದ ಇವತ್ತು ಕುರುಡುಮಲೆಯಲ್ಲಿ ನಿಗದಿಯಾಗಿದ್ದ ಪೂಜೆಯನ್ನ ಪೋಸ್ಟ್ಪೋನ್ ಮಾಡಲಾಗಿದೆ. ಟಿಕೆಟ್ ಫೈನಲ್ ಆದ್ಮೇಲೆ ಅಧಿಕೃತವಾಗಿ ಪ್ರಚಾರವನ್ನ ಕಾಂಗ್ರೆಸ್ ನಾಯಕರು ಶುರು ಮಾಡ್ತಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, ಕೋಲಾರದಲ್ಲಿ ಸದ್ಯಕ್ಕಂತೂ ಈ ಬಣ ರಾಜಕೀಯ ಮುಗಿಯೋ ಲಕ್ಷಣ ಕಾಣಿಸ್ತಾ ಇಲ್ಲ. ಟಿಕೆಟ್ ಅನೌನ್ಸ್ ಮಾಡಿದ್ರು ಕೂಡ ಅಲ್ಲಿ ಸೋಲಿಸುವಂತ ಭೀತಿನೇ ಜಾಸ್ತಿ ಇರುತ್ತೆ. ಇದಕ್ಕೆ ಸಂಧಾನ ಸೂತ್ರ ಯಾವ ತರ? ಈಗ ಮಲ್ಲಿಕಾರ್ಜುನ ಖರ್ಗೆ ಅವರೇ ಬರ್ಲಿ ಅನ್ನೋ ಒತ್ತಡ ಜಾಸ್ತಿ ಆಗ್ತಾ ಇದೆ.
ಶರ್ಮಿತಾ ಶೆಟ್ಟಿ, ನಿನ್ನೆ ರಮೇಶ್ ಕುಮಾರ್ ಬಣದ ಶಾಸಕರು ಮತ್ತು ಸಚಿವರುಗಳು ಹಾಗೂ ನಾಯಕರುಗಳು ತಾವು KH ಮುನಿಯಪ್ಪನವರ ಅಳಿಯ ಚಿಕ್ಕಪೆದ್ದಣ್ಣ ಹೊರತುಪಡಿಸಿ ಯಾರಿಗೆ ಟಿಕೆಟ್ ಕೊಟ್ಟರು ಕೂಡ ನಾವು ಕೆಲಸ ಮಾಡ್ತೀವಿ, ಆ ಮುಖಾಂತರ ಚಿಕ್ಕಪೆದ್ದಣ್ಣವರಿಗೆ ಮತ್ತೆ ಟಿಕೆಟ್ ಕೊಟ್ಟರೆ ನಮ್ಮ ಕ್ಷೇತ್ರದ ನಾಯಕರುಗಳು ಮತ್ತು ಕಾರ್ಯಕರ್ತರ ಬಂಡಾಯ ಹೇಳ್ತಾರೆ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟರು. ಹಾಗಾಗಿ ಮೂರನೇ ಅಭ್ಯರ್ಥಿ ಯಾರೇ ಆದರೂ ಕೂಡ ನಾವು ಅವರಿಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿಕೆ ಬಂದಿರುವಂಥದ್ದು. ಇದರ ಬೆನ್ನಲ್ಲೇ ಮುಖ್ಯಮಂತ್ರಿಯನ್ನೇ ಭೇಟಿಯಾಗಿದ್ದಂಥ KH ಮುನಿಯಪ್ಪರು ಕೂಡ ಶತಾಯಗತೆ ಚಿಕ್ಕಪೆದ್ದಣ್ಣಗೆ ಟಿಕೆಟ್ ಕೊಡುವಂಥ ಒತ್ತಾಯವನ್ನು ಮಾಡಿದರು. ಇದೀಗ ಮೂರನೇ ಅಭ್ಯರ್ಥಿಗೆ ತಲಾಸ್ ಮಾಡ್ತಿರುವಂಥ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಈಗಾಗಲೇ 3ರಿಂದ 4 ಹೆಸರುಗಳನ್ನು ಫೈನಲ್ ಮಾಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಅದರಲ್ಲಿ ಪ್ರಮುಖವಾಗಿ ಬೆಂಗಳೂರಿನ ಗಾಂಧಿನಗರದ ಮಾಜಿ ಕಾರ್ಪೊರೇಟ್ ಆಗಿರ್ತಕ್ಕಂಥ ವಿಜಯಕುಮಾರ್ ಅವರ ಪುತ್ರ KV Gautam Kumar ಹೆಸರು ಕೂಡ ಮುನ್ನೆಲೆಗೆ ಬಂದಿರುವಂಥದ್ದು, ಉದ್ಯಮಿ ವಿ ನಾರಾಯಣಸ್ವಾಮಿ ಹೆಸರು ಕೂಡ ಮುನ್ನೆಲೆಗೆ ಬಂದಿರುವಂಥದ್ದು ಮತ್ತು ಕಮಲಾಕ್ಷಿ ರಾಜಣ್ಣರವರ ಹೆಸರು ಕೂಡ ಮುನ್ನೆಲೆಗೆ ಬಂದಿರುವಂಥದ್ದು. ಒಟ್ಟಾರೆ ಮೂವರ ಹೆಸರುಗಳು ಈಗ ಮುನ್ನೆಲೆಗೆ ಬಂದಿರುವಂಥದ್ದು. ಹಾಗಾಗಿ ಎರಡೂ ಬಣಗಳನ್ನು ಹೊರತುಪಡಿಸಿ ಮೂರನೇವರಿಗೆ ಟಿಕೆಟ್ ಕೊಡಲಿಕ್ಕೆ ಈಗಾಗಲೇ ತಲಾಶ್ ನಡೆದಿರುವಂಥದ್ದು. ಯಾರು ಅದರಲ್ಲಿ ಉತ್ತಮ ಅನ್ನೋದೊಂದು ನೋಡ್ತಿದ್ದಾರೆ. ಆದರೆ ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೋಲಾರದಲ್ಲಿ ಎಡಗೈ ಅಭ್ಯರ್ಥಿಗೆ ಟಿಕೆಟ್ ಕೊಡಬೇಕಂತೇಳಿ ಒತ್ತಾಯವನ್ನು ಮಾಡುವಂಥದ್ದು. ಯಾಕಂತ ಹೇಳಿದ್ರೆ ಕಲಬುರಗಿಯಲ್ಲಿ ಎಡಗೈ ಮತದಾರ ಹೆಚ್ಚಿರೋದ್ರಿಂದ ಮತ್ತು ಬೇರೆ ಬೇರೆ ಕಡೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಇದನ್ನು ಬಂಡವಾಳ ಮಾಡ್ಕೊಳ್ತಕ್ಕಂಥ KH ಮುನಿಯಪ್ಪನವರು ಕಾಂಗ್ರೆಸ್ ವಿರುದ್ಧ ಎಲ್ಲ ಒಂದು ಕಡೆ ಕೆಲಸ ಮಾಡ್ತಾರೆ ಎಂಬ ಆತಂಕ ಕೂಡ ಎದುರಾಗಿರುವಂಥದ್ದು. ಜೊತೆಗೆ ತನ್ನ ಅಳಿಯನ ವಿರುದ್ಧವೇ KH Muniyappa ಕೆಲಸ ಮಾಡ್ತಾರೆ ಎಂಬ ಆತಂಕ ಕೂಡ ಎದುರಾಗಿರುವಂಥದ್ದು. ಹಾಗಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಡಗೈ ಅಭ್ಯರ್ಥಿಯನ್ನೇ ಆಯ್ಕೆ ಮಾಡಿ ಅಂತೇಳಿ ಈಗಾಗಲೇ ರಾಜ್ಯದ ನಾಯಕರುಗಳಿಗೆ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಹಾಗಾಗಿ ಎಡಗೈ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಅನೇಕ ನಾಯಕರುಗಳನ್ನು, ಸ್ಥಳೀಯ ನಾಯಕರುಗಳನ್ನು ಹುಡುಕಾಟದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಇದೀಗ KV Gautam Kumar ಮತ್ತು ಉದ್ಯಮಿ ವಿ ನಾರಾಯಣ ಸ್ವಾಮಿ ಮತ್ತು ಬಲಗೈ ಗುಂಪಿಗೆ ಸೇರಿದಂಥ ಕಮಲಾಕ್ಷಿ ರಾಜಣ್ಣ ಸೇರಿದಂಥ ಅನೇಕರ ಹೆಸರುಗಳನ್ನು ಈಗಾಗಲೇ ತಲಾಶ್ ಮಾಡ್ತಿರುವಂಥದ್ದು. ಶರ್ಮಿತಾ ಶೆಟ್ಟಿ.
ಬಾಗಲಕೋಟೆ ಕಾಂಗ್ರೆಸ್ ಅಲ್ಲಿ ಭಿನ್ನಮತ ತಣ್ಣಗಾಗ್ತಾ ಇಲ್ಲ. ಸಂಯುಕ್ತ ಪಾಟೀಲ್ ವಿರುದ್ಧ ವೀಣಾ ಕಾಶಪ್ಪನವರ್ ಕಿಡಿಕಾರ್ತಲೇ ಇದ್ದಾರೆ. ಅದೃಷ್ಟವಂತೆ ವರ್ಸಸ್ ಗಜಕೇಸರಿ ಯೋಗ ವಾಕ್ಸಮರ ಜೋರಾಗಿ ನಡೀತಾ ಇದೆ. ಇದು ಪರಸ್ಪರ ಅವ್ರ ಸ್ಟೇಟ್ಮೆಂಟ್ಗಳನ್ನ ಮೊನ್ನೆಯಿಂದ ಕೊಟ್ಕೊಳ್ತಾ ಇರೋದು ಟಿಕೆಟ್ ಅನೌನ್ಸ್ ಆದ್ಮೇಲೆ. ಇನ್ನೊಂದ್ ಕಡೆ 20 ವರ್ಷಗಳಿಂದ ಆಧಿಪತ್ಯವನ್ನ ಸಾಧಿಸಿದ್ದಾರೆ ಬಿಜೆಪಿಯ ಗದ್ದಿಗೌಡರ್. ಸತತ 4 ಸಲ ಗೆದ್ದಿದ್ದಾರೆ ಅವರು. ಆದ್ರೆ ಕಳೆದ 5 ಚುನಾವಣೆಗಳಿಂದ ಅಭ್ಯರ್ಥಿಗಳನ್ನ ಕಾಂಗ್ರೆಸ್ ಬದಲಾವಣೆ ಮಾಡ್ತಲೇ ಇದೆ. ಇದು ಒಂದ್ ಕಡೆ ಗದ್ದಿಗೌಡರ್ಗೆ ಪ್ಲಸ್ ಆಯ್ತು ಅಂತ ಹೇಳಲಾಗ್ತಾ ಇದೆ. ಈ ಬಾರಿ ಅದೃಷ್ಟ ಪರೀಕ್ಷೆಗೆ ಕಾಂಗ್ರೆಸ್ ಇಂದ ಸಂಯುಕ್ತ ಪಾಟೀಲ್ ಇಳಿದಿದ್ದಾರೆ. ಬಟ್ ಪ್ರಾಬ್ಲಮ್ ಏನಾಗ್ತಾ ಇದೆ ಬಾಗಲಕೋಟೆ ಕಾಂಗ್ರೆಸ್ ಅಲ್ಲಿ ಅಂದ್ರೆ, ಸಂಯುಕ್ತ ಪಾಟೀಲ್ಗೆ ಜಿಲ್ಲಾ ಕಾಂಗ್ರೆಸ್ ಅಲ್ಲೇ ವಿರೋಧ ವ್ಯಕ್ತವಾಗ್ತಾ ಇದೆ. ಸಂಯುಕ್ತ ವಲಸಿಗರು ಅನ್ನೋ ಒಂದು ಹಣೆಪಟ್ಟಿ ಇದೆ. ವೀಣಾ ಕಾಶಪ್ಪನವರು ಕಿಡಿಕಾರ್ತಾ ಇದ್ದಾರೆ. ಜಿಲ್ಲೆ ನಾಯಕರನ್ನ ವಿಶ್ವಾಸಕ್ಕೆ ತಗೊಳ್ಳೋದಕ್ಕೆ ಸಂಯುಕ್ತ ಇದೀಗ ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಇನ್ನು ಬಂಡಾಯ ಹೇಳ್ತೀನಿ ಅಂತ ಒಂದು ಸೂಚನೆಯನ್ನ ಕೊಟ್ಟಿದ್ರು, ಬೆಂಬಲಿಗರ ಸಭೆಯೆಲ್ಲ ನಡೆಸಿದ್ರಲ್ಲ ವೀಣಾ ಕಾಶಪ್ಪನವರ್. ನಿನ್ನೆ ವೀಣಾ ಕಾಶಪ್ಪನವರ ಜೊತೆಯಲ್ಲಿ ಸಿಎಂ ಮಾತುಕತೆಯನ್ನ ನಡೆಸಿದ್ರು. ತಟಸ್ಥವಾಗಿರೋದಕ್ಕೆ ನಿರ್ಧಾರವನ್ನ ಮಾಡಿದ್ದಾರಂತೆ ವೀಣಾ ಕಾಶಪ್ಪನವರ್. ಸಂಯುಕ್ತಾಗೆ ಬೆಂಬಲ ಕೊಡ್ತಾರಾ ಅನ್ನೋದು ಈಗಿರುವಂತ ಕುತೂಹಲ. ಈಗ ಸೂಕ್ತ ಸ್ಥಾನಮಾನದ ಭರವಸೆನಾದ್ರೂ ಅಟ್ಲೀಸ್ಟ್ ಸಿಗುತ್ತಾ ಅಂತ ಹೇಳಿ ನಿನ್ನೆ ಸಿಎಂ ಭೇಟಿಗೆ ಅಂತ ವೀಣಾ ಕಾಶಪ್ಪನವರು ತೆರಳಿದ್ರು. ಇಲ್ಲಾಂದ್ರೆ ನಾನು ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಯೋದು ಫಿಕ್ಸ್ ಅಂತ ಹೇಳಿದ್ರು. ಅದು ಕಾಂಗ್ರೆಸ್ಗೆ ಹೊಡೆತ ಕೊಡೋದಂತೂ ಕನ್ಫರ್ಮ್ ಆಗಿತ್ತು. ಬಟ್ ಯಾವುದೇ ಮಾತುಕತೆ ಸಿಎಂ ಮುಂದೆ ಕೂತಾಗ ನಡೆದಿಲ್ಲ ಅನ್ನೋ ಮಾಹಿತಿನೂ ಕೂಡ News18 ಕನ್ನಡಕ್ಕೆ ಲಭ್ಯವಾಗಿದೆ. ಇನ್ನೊಂದ್ ಕಡೆ ಅದೃಷ್ಟ ಪರೀಕ್ಷೆಗೆ ಸಂಯುಕ್ತ ಪಾಟೀಲ್ ಇಳಿದಿದ್ದಾರೆ. ಹೊಸ ಮುಖ, ಶಿವಾನಂದ್ ಪಾಟೀಲ್ ಪುತ್ರಿ ಆಗಿದ್ರು ಕೂಡ ರಾಜಕೀಯ ಇವ್ರಿಗೆ ಹೊಸದು. ಅಂದ್ರೆ ತಂದೆ ಎಲೆಕ್ಷನ್ ನಿಂತಂತ ಟೈಮ್ನಲ್ಲಿ ಇವ್ರು ಪ್ರಚಾರಕ್ಕೆ ಹೋಗಿದ್ರು ಅನ್ನೋದು ಬಿಟ್ರೆ ಖುದ್ದಾಗಿ ಈಗ ರಾಜಕೀಯ ಅಖಾಡಕ್ಕೆ ಅವರೇ ಎಂಟ್ರಿ ಕೊಟ್ಟಿರೋದ್ರಿಂದ 4 ಸಲ ಗೆದ್ದಿರುವಂತ ಗದ್ದಿಗೌಡರ್ಗೆ ಇವರು ಯಾವ ರೀತಿ ಸವಾಲ್ ಒಡ್ತಾರೆ ಅನ್ನೋದು ಈಗಿರುವಂತ ಕ್ಯೂರಿಯಾಸಿಟಿ. ಮತ್ತೆ ಜಿಲ್ಲೆಯ ಕಾಂಗ್ರೆಸ್ನ ಸಾಕಷ್ಟು ಕಾರ್ಯಕರ್ತರು ಹೇಳ್ತಾ ಇರೋದು ಸಂಯುಕ್ತ ವಲಸಿಗರು ಹೇಳಿ ಕೇಳಿ, ಸೊ ಅವ್ರಿಗೆ ಇಲ್ಲಿ ಟಿಕೆಟ್ ಕೊಟ್ಟಿರೋದ್ರಿಂದ ಕಷ್ಟ ಇದೆ ಗೆಲ್ಲಿಸ್ಕೊಂಡು ಬರೋದು ನಾವು ಅಂತ ಹೇಳ್ತಿದ್ದಾರೆ. ಈಗ ವೀಣಾ ಕಾಶಪ್ಪನವ್ರ ಮೇಲೆ ಅನುಕಂಪನೂ ಇದೆ ಅಲ್ಲಿನ ಕಾಂಗ್ರೆಸ್ನ ನಾಯಕರಲ್ಲಿ, ಕಾರ್ಯಕರ್ತರಲ್ಲಿ. ಕಾರಣ, ಕಳೆದ ಬಾರಿ ಅವರಿಗೆ ಟಿಕೆಟ್ ಅನ್ನು ನೀಡಲಾಗಿತ್ತು ಕಾಂಗ್ರೆಸ್ ಇಂದ 2019ರಲ್ಲಿ. ಬಟ್ ಆಗ ಅವರು ಸೋತಿದ್ರು. ಸೋತ್ರು ಕೂಡ ಈ 5 ವರ್ಷಗಳ ಕಾಲಾವಧಿಯಲ್ಲಿ ಜಿಲ್ಲೆಯಾದ್ಯಂತ ಸಂಚಾರವನ್ನ ಮಾಡಿದ್ರು, ಒಂದಿಷ್ಟು ಜನರ ಕಷ್ಟಗಳಿಗೆ ಸ್ಪಂದಿಸುವಂತ ಕೆಲಸವನ್ನ ಮಾಡಿದ್ರು. ಮತ್ತೆ ತನಗೆ ಟಿಕೆಟ್ ಸಿಗುತ್ತೆ ಅನ್ನೋ ವಿಶ್ವಾಸದಿಂದ ಅವರು ಈ ಎಲ್ಲ ಕೆಲಸಗಳನ್ನ ಜನಪರವಾಗಿ ಮಾಡ್ತಾ ಬಂದಿದ್ರು. ಆದ್ರೆ ಲಾಸ್ಟ್ ಮಿನಿಟ್ ಅಲ್ಲಿ ಸಂಯುಕ್ತ ಪಾಟೀಲ್ಗೆ ಟಿಕೆಟ್ ಅನೌನ್ಸ್ ಆಗಿರೋದ್ರಿಂದ ಸಹಜವಾಗಿ ವೀಣಾ ಕಾಶಪ್ಪನವ್ರಿಗೆ ಬೇಸರ ಆಗಿದೆ. ಯಾಕಂದ್ರೆ ಮೊನ್ನೆ ಬೆಂಬಲಿಗರ ಸಭೆಯಲ್ಲೂ ಕೂಡ ಅವರು ಅಳ್ತಾ ಇದ್ರು.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್. ಮಂಜುನಾಥ್, ಈಗ ಟಿಕೆಟ್ ವಂಚಿತೆ ವೀಣಾ ಕಾಶಪ್ಪನವರ್ ನಿನ್ನೆ ಸಿಎಂ ಭೇಟಿ ಮಾಡಿದ್ರು, ಅದೇನ್ ಫಲಪ್ರದ ಆದಂಗೆ ಕಾಣಿಸ್ತಾ ಇಲ್ಲ. ಈಗ ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಮನಸ್ಥಿತಿ ಹೆಂಗಿದೆ? ಯಾಕಂದ್ರೆ ವಲಸಿಗರು ಸಂಯುಕ್ತ ಪಾಟೀಲ್ ಒಂದ್ ಕಡೆ, ಈ ಟಿಕೆಟ್ ವಂಚಿತೆ ವೀಣಾ ಕಾಶಪ್ಪನವರವರು ಕೊತ ಕೊತ ಅಂತಿರೋದು, ಇದು ಯಾವ ರೀತಿ ಕಾಂಗ್ರೆಸ್ ಮೇಲೆ ಎಫೆಕ್ಟ್ ಬೀರ್ಬೋದು?
ಶರ್ಮಿತಾ, ಬಾಗಲಕೋಟೆ ಕಾಂಗ್ರೆಸ್ ಈಗ ಒಡೆದ ಮನೆಯಾಗಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಕಾಶಪ್ಪನವ್ರ ಕುಟುಂಬ ಯಾವುದೇ ಕಾರಣಕ್ಕೂ ಕೂಡ ಮನವೊಲಿಕೆ ಆಗ್ತಾ ಇಲ್ಲ. ಈ ಪ್ರಯತ್ನಗಳು ನಡೆದ್ರು ಕೂಡ.
ಮಂಜುನಾಥ್, ಪ್ಲೀಸ್ ಬಿ ಆನ್ಲೈನ್. ಈ ಬಗ್ಗೆ ಮಾತನಾಡೋದಕ್ಕೆ ಬಾಗಲಕೋಟೆಯ ಕಾಂಗ್ರೆಸ್ ಟಿಕೆಟ್ ವಂಚಿತೆ ಆಗಿರುವಂತಹ ವೀಣಾ ಕಾಶಪ್ಪನವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ವೀಣಾ ಅವರೇ ನಮಸ್ಕಾರ. ಈಗ ನೀವೊಂದು ಆಶಾಭಾವನೆಯಿಂದ ನಿನ್ನೆ ಸಿಎಂ ಭೇಟಿ ಮಾಡಕ್ ಹೋಗಿದ್ರಿ, ಎಸ್ಪೆಷಲಿ ನೀವು ಸಿದ್ದರಾಮಯ್ಯ ಬಣದಲ್ಲಿ ಹಿಂದೆ ಗುರುತಿಸಿಕೊಂಡಿದ್ದಂತ ನಾಯಕಿ.
ನಮಸ್ತೆ.
ಸೊ ಏನ್ ಮಾತುಕತೆ ಆಯ್ತು? ಏನಾದ್ರೂ ಭರವಸೆ ನಿಮ್ಗೆ ಸಿಕ್ಕಿದ್ಯಾ?
ಇಲ್ಲ ಇಲ್ಲ, ಯಾವುದೇ ಭರವಸೆನೂ ಸಿಕ್ಕಿಲ್ಲ, ಯಾವುದೇ ಇದನ್ನು ಆಗಿಲ್ಲ.
ಹ್ಮ್
ನಮಗೆ ಜೈಪುರಲ್ಲಿ ಕಳೆದ ಬಾರಿ ಟಿಕೆಟ್ ಚೇಂಜ್ ಮಾಡಿದ್ರು ಹೋದ್ವಾರ.
ಹ್ಮ್
ಅದೇ ರೀತಿ ನಮಗೂ ಚೇಂಜ್ ಮಾಡಿಕೊಡಿ ಅಂತ ಹೇಳಿದ್ವಿ.
ಹ್ಮ್
ಚೇಂಜ್ ಮಾಡೋದಕ್ಕಾಗಲ್ಲ ಅಂತೇಳಿ ಕಡಾಖಂಡಿತವಾಗ್ಲೂ ಹೇಳಿದ್ರು.
ಹ್ಮ್
ಅದ್ರ ಜೊತೆಗೆ ಇವತ್ತು ಯಾವುದೇ ಥರ ಭರವಸೆಗಳನ್ನು ನೀಡಿಲ್ಲ.
ಹ್ಮ್
ಹಂಗಾಗ್ಬಿಟ್ಟು ನಾನು ಈ ಚುನಾವಣೆಯಿಂದ ತಟಸ್ಥ ಉಳಿಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀನಿ.
ಈಗ ಏನ್ ರಿಪೋರ್ಟ್ ನಿಮಗೆ ತೋರಿಸಿದ್ರು?
ಅವರ
ಯಾಕಂದ್ರೆ ನಮಗೆ ಇನ್ಫಾರ್ಮೇಶನ್ ಬಂದಿತ್ತು, ಏನೋ ಸರ್ವೆ ಆಧಾರದ ಮೇಲೆ ನಿಮಗೆ ಟಿಕೆಟ್ ಕೊಟ್ರೆ ಗೆಲ್ಲೋ ಚಾನ್ಸಸ್ ಕಡಿಮೆ ಇರುತ್ತೆ, ಸಂಯುಕ್ತ ಪಾಟೀಲ್ ಕೊಟ್ರೆ ಗೆಲ್ತಾರೆ, ಈ ಥರದ್ದೇನೋ ಒಂದು ಮಾತುಕತೆ ಎಲ್ಲ ಅಲ್ಲಿ ನಡೀತಾ ಇತ್ತು ಅಂತ ಒಂದು ಚರ್ಚೆಗಳಾಗ್ತಿತ್ತು ಅಂತ ಕಿವಿಗೆ ಬಿತ್ತು. ಎಟ್ the same time ಈಗ ಬೇಡ, ಈ ಚುನಾವಣೆಯಲ್ಲಿ ನೀವು ಸಂಯುಕ್ತ ಪಾರ್ಟಿಗೆ ಸಪೋರ್ಟ್ ಮಾಡಿ, ನಿಮಗೆ ನೆಕ್ಸ್ಟ್ ಏನಾದರೂ MLC ಸ್ಥಾನ ಕೊಡೋದು ಅಥವಾ ಬೇರೆ ಸ್ಥಾನಮಾನ ಕಾಂಗ್ರೆಸ್ಸಲ್ಲಿ ಕೊಡ್ತೀವಿ ಅಂತ ಏನಾದ್ರು ಮಾತುಕತೆ ಆಯ್ತಾ?
ಇಲ್ಲ, ಆ ಥರ ಯಾವುದೇ ಥರ ಮಾತುಕತೆ ಆಗಿಲ್ಲ.
ಹ್ಮ್
ಅವರು ಈ ಚುನಾವಣೆ ಮಾಡಿ ಅಂತ ಹೇಳಿದ್ರು.
ಹ್ಮ್
ನನ್ನ ಜಿಲ್ಲೆಯಲ್ಲಿ ನನ್ನ ಕೊಡುಗೆ ಏನಿಲ್ಲ, ಸಂಯುಕ್ತ ಪಾಟೀಲ್ ಅವ್ರು ಕೆಲಸ ಮಾಡಿದ್ದಾರೆ ಬಾಗಲಕೋಟೆ ಜಿಲ್ಲೆಯಲ್ಲಿ, ಅದಕ್ಕೆ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದೀವಿ, ನಾನು ಕೆಲಸ ಮಾಡಿಲ್ಲ ಅಂತಾನೆ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಜನ ತೀರ್ಮಾನ ಮಾಡೋದಕ್ಕೆ ಜನ ಇದ್ದಾರೆ. ನಾನು ಕೆಲಸ ಮಾಡಿದ್ದೀನೋ ಇಲ್ವೋ, ಓಡಾಡಿದ್ದೀನೋ ಇಲ್ವೋ ಅಂತೇಳಿ ಜನ ಇದ್ದಾರೆ ತೀರ್ಮಾನ ಮಾಡೋದಕ್ಕೆ.
ಹ್ಮ್ ಹ್ಮ್
ಅದು ಬಿಟ್ಟು ನಾನು ಯಾವುದೇ ಥರ ನಾನು ಬೇಡಿಕೆ ಇಟ್ಟಿಲ್ಲ. ನಾನು ಕೇಳಿದ್ದವ್ರಿಗೆ ಟಿಕೆಟ್ ಕೊಡಿ ಅಂತ ಅದು ಒಂದೇ.
ಹ್ಮ್ ಹ್ಮ್
ಅವರು ಆದ್ರೂ ನನಗೆ ಯಾವುದೇ ಥರ ಆಶ್ವಾಸನೆಗಳು ನೀಡಿಲ್ಲ.
ಹ್ಮ್ ಈಗೇನಾದ್ರೂ ಗಡುವು ನೀವು ಕೊಟ್ಟು ಬಂದಿದ್ದೀರಾ ಇಂಥ ದಿನದೊಳಗೆ ಏನಾದರೂ ಟಿಕೆಟ್ ಚೇಂಜ್ ಮಾಡ್ತೀರಾ ಅಂತ?
ಹಾಗಾಗಿ ನಾನು ಇಲ್ಲ, ಗಡುವುಗಳು ಕೊಡೋದು ಇಲ್ಲ, ಗಡುವುಗಳು ಕೊಡೋದು ಏನು ಉಳ್ದಿಲ್ಲ.
ಹಾಂ.
ಅವರು ಬದಲಾವಣೆನೇ ಮಾಡಲ್ಲ ಅಂತ ಅಂದ್ಮೇಲೆ ಹಂಗಾದ್ರೆ ವೀಣಾ ಕಾಶಪ್ಪನವ್ರು ಬರೀ ಕಾರ್ಯಕರ್ತರಾಗಿ, ಇವತ್ತು ನಾನು ಎಲ್ಲೋ ಶಾಸಕರು, ಮಾಜಿ ಸಚಿವರ ಒಬ್ಬ ಸೊಸೆ ಹಾಗೂ ಪತ್ನಿಯಾಗಿ ಮನೆಯಲ್ಲೇ ಇಟ್ಕೊಂಡು ಎಲ್ಲರೂ ಯಾವ ರೀತಿ ಇರ್ತಾರೆ ರಿಸರ್ವ್ಡ್ ಆಗಿ, ಸ್ವಲ್ಪ ಯಾರ ಜೊತೆ ಜನದ ಜೊತೆ ಮಿಂಗಲ್ ಆಗ್ಲಿಲ್ಲ ಇದ್ದಂಗೆ, ಆ ಥರ ನಾನು ಮನೇಲೇ ಇರ್ಬೇಕಾಗಿತ್ತೇನೋ.
ಹ್ಮ್ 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 ಹ್ಮ್
ಸಾಮಾನ್ಯ ಕಾರ್ಯಕರ್ತನಾಗಿ ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಕೆಲಸ ಮಾಡಿ ಒಬ್ಬ ಸಾಮಾನ್ಯ ಕಾರ್ಯಕರ್ತಲಾಗಿ ಕೆಲಸ ಮಾಡಿದ್ಕೆ ಇವತ್ತು ಈ ಪರಿಸ್ಥಿತಿ ಬಂತೇನೋ ಅಂತೇಳಿ ನಾನು ಭಾವಿಸಿದ್ದೀನಿ.
ಹ್ಮ್
ಪಕ್ಷದ ಸಂಘಟನೆಯಲ್ಲಿ ಸಾಕಷ್ಟು ಕೆಲಸಗಳನ್ನ ನಾವು ಮಾಡಿದ್ವಿ.
ಹ್ಮ್
ಉಪಚುನಾವಣೆಗಳಾಗಿರ್ಬೋದು, ಪಕ್ಷ ಏನೇ ಕೊಟ್ರು ನಾನು ಇವತ್ತು ಒಬ್ಬ ನಿಷ್ಠಾವಂತ ಕಾರ್ಯಕರ್ತಲಾಗಿ ಕೆಲಸ ಮಾಡಿದ್ದೀನಿ. ನಾನು ದುಡ್ದಿದ್ದ ದುಡಿಮೆಗೆ ಕೂಲಿ ಕೊಡಿ ಅಂತೇಳಿ ನಾನು ಕೇಳಿದ್ದು.
ಹ್ಮ್ ಹ್ಮ್
ಇವತ್ತು ಆ ಕೂಲಿನೇ ಇಲ್ಲ ಅಂತಂದ್ಮೇಲೆ ಇನ್ನೇನು ನಿರೀಕ್ಷಿಸೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅವರು ಇಲ್ಲ ಓಡಾಡಿ ಅವಳು ಚುನಾವಣೆ ಮಾಡಮ್ಮ ಅಂದಾಗ ನಾನು ಇರುವಂತ ಎಲ್ಲ ನನ್ನ ಪದವಿಗಳಿಗೂ ರಾಜೀನಾಮೆ ನೀಡ್ತೀನಿ.
ಹ್ಮ್
ನನ್ನ ಸ್ವಾಭಿಮಾನಿಗೆ ಧಕ್ಕೆ ಆಗಿದೆ, ನಾನು ಚುನಾವಣೆ ಮಾಡಲ್ಲ ಅಂತಾನೆ ಹೇಳಿ ಬಂದಿದ್ದೀನಿ.
ಹ್ಮ್ ಹ್ಮ್
ಯಾಕಂದ್ರೆ ವೀಣಾ ಕಾಶಪ್ಪನವ್ರ ಕೊಡುಗೆ ಜಿಲ್ಲೆಗೆ ಶೂನ್ಯ ಅಂತಂದಾಗ ವೀಣಾ ಕಾಶಪ್ಪನವ್ರಿಗೆ MLAನೋ MPನೋ ಏನೇ ಆಗ ಅರ್ಹತೆ ಇಲ್ಲ, ಬರೇ ಕಾರ್ಯಕರ್ತಲಾಗಿ ದುಡಿಯೋದಕ್ಕಷ್ಟೇ ಇರೋ ಅಂತ ಅರ್ಹತೆ ಅಂದಾಗ ಸಾಕು, ಪಾರ್ಟಿಗೆ ಸಾಕಷ್ಟು ದುಡ್ದಿದ್ದೀನಿ, ಹಂಗಾಗಿ ತಟಸ್ಥ ಉಳಿಬೇಕು ಅಂತ.
ಹ್ಮ್ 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 ಅಲ್ಲ, ಜಿಲ್ಲೆಯ ಕಾಂಗ್ರೆಸ್ನ ಕಾರ್ಯಕರ್ತರೇ ಹೇಳ್ತಾರೆ ನೀವು 5 ವರ್ಷಗಳ ಕಾಲ ಯಾವ ರೀತಿ ಓಡಾಡಿದ್ರಿ, ಜನಸೇವೆ ಮಾಡಿದ್ರಿ ಅಂತ. ಅಟ್ the same time ಅಲ್ಲಿ ಈಗ ಸಂಯುಕ್ತ ಪಾಟೀಲ್ ಅವ್ರಿಗೂ ಆಪೋಸ್ ಆಗಿದ್ದಾರೆ ಕಾರ್ಯಕರ್ತರು, ಅವ್ರು ವಲಸಿಗರು, ಹೊಸ ಮುಖಕ್ಕೆ ಯಾಕೆ ಮಣೆ ಹಾಕಿದ್ದೀರಾ, ಗದ್ದಿಗೌಡರು ನಮ್ಮ ಹತ್ರ ಸೋಲ್ಸಕ್ಕಾಗಲ್ಲ ಹೊಸ ಮುಖಕ್ಕೆ ಮಣೆ ಹಾಕಿದ್ರೆ ಅಂತ ಹೇಳಿ. ಈಗ ಅವರ ನಿಲುವೇನು ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರದು, ನಿಮ್ ನಿಲುವೇನು?
ನೋಡಿ, ಅವರು ಜಿಲ್ಲೆಯ ಶಾಸಕರು ನನ್ನ ಪರವಾಗಿ ಹೇಳಿಲ್ಲ ಅಂತ ಹೇಳ್ತಾ ಇದಾರೆ, ನಿನಗೆ ಟಿಕೆಟ್ ಕೊಡಮ್ಮ ಅಂತ ಹೇಳಿಲ್ಲ, ನಾವು ಅದಕ್ಕೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದಾರೆ.
ಹ್ಮ್
ಇದು ನೋಡಿ ಪಾರ್ಟಿಗೆ ಬಿಟ್ಟು ವಿಚಾರ.
ಹ್ಮ್
ಇವತ್ತು ನನಗೆ ಅನ್ಯಾಯ ಆಗಿದೆ, ನಾನು ಹಾಗಾಗಿ ಈ ಚುನಾವಣೆಯಿಂದ ತಟಸ್ಥ ದೂರ ಉಳಿಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೀನಿ,
ಹ್ಮ್ ಈ ಬೆಂಬಲಿಗರ ಸಭೆ ಏನಾದ್ರು ಮತ್ತೆ ಮಾಡ್ತೀರಾ?
ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಲಕ್ಷಾಂತರ ಜನ ನನ್ನ ಕಾರ್ಯಕರ್ತರು ಅವಲಂಬಿತರಾಗಿದ್ದಾರೆ.
ಹ್ಮ್
ಹಾಗಾಗಿ ನಾನು ಇನ್ನೊಂದು ಸಭೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ಓಕೆ, ಕಾದ್ ನೋಡೋಣ ಮತ್ತೆ ನೀವು ಯಾವ ನಿರ್ಧಾರ ಕೈಗೊಳ್ತೀರಾ ಅಂತ ನೋಡೋಣ. Thank you so much Veena ಕಾಶಪ್ಪನವರವರೇ news 18ಗೆ reaction ಕೊಟ್ಟಿದ್ದಕ್ಕೆ. ಕೊಪ್ಪಳ ಕಾಂಗ್ರೆಸ್ ಅಲ್ಲೂ ಭಿನ್ನ ಮತದ ಬೇಗುದಿ ತಾಂಡವವಾಡ್ತಾ ಇದೆ. ಮಾಜಿ ಶಾಸಕ ಇಕ್ಬಾಲ್ ಅನ್ಸಾರಿ ಕೊತ ಕೊತ ಅಂತಿದ್ದಾರೆ. ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ವಿರುದ್ಧ ಮುನಿಸನ್ನ ವ್ಯಕ್ತಪಡಿಸಿದ್ದಾರೆ. ಕಳೆದ ಚುನಾವಣೆಯಲ್ಲಿ ತಾನು ಸೋಲೋದಕ್ಕೆ ಹಿಟ್ನಾಳ್ ಫ್ಯಾಮಿಲಿನೇ ಕಾರಣ, ಈಗ ನೋಡಿದ್ರೆ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದೀರಾ, ಜೊತೆ ಕೆಲಸ ಮಾಡು ಅಂತ ಹೇಳ್ತಿದ್ದೀರಾ, ಇದು ಹೆಂಗ್ ಸಾಧ್ಯ ಅಂತ ಸಿಎಂ ಮುಂದೆ ಪ್ರಶ್ನೆಯನ್ನ ಇಟ್ಟಿದ್ದಾರೆ ಇಕ್ಬಾಲ್ ಅನ್ಸಾರಿ ಅಂತ ಗೊತ್ತಾಗಿದೆ. ನಿನ್ನೆ ಸಿಎಂ ಜೊತೆಯಲ್ಲಿ ಚರ್ಚೆಯನ್ನ ಮಾಡಿದಾಗ ತಮ್ಮ ಸೋಲಿನ ಬಗ್ಗೆ ಎಲ್ಲ ಅವರು ಆರೋಪಗಳನ್ನ ಮಾಡಿದ್ದಾರೆ. ಆದ್ರೆ ಸಿಎಂ ಸೂಚನೆ ಕೊಟ್ಟಿರೋದು ಅದು ಆಗೋಗ್ಬಿಡ್ತು, ಮುನಿಸನ್ನ ಮರೆತು ಅಭ್ಯರ್ಥಿಯನ್ನ ಈಗ ಬೆಂಬಲಿಸಬೇಕು, ಯಾವ ರೀತಿ ಗೆಲ್ಲಿಸ್ಕೊಂಡು ಬರಬೇಕು, ಸೊ ಅದ್ರ ಬಗ್ಗೆ ನೀವು ಯೋಚನೆ ಮಾಡಿ, ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿ ಅಂತ ಹೇಳಿ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ. ಸದ್ಯದ ಮಟ್ಟಿಗೆ ಇಕ್ಬಾಲ್ ಅನ್ಸಾರಿ ಅವರು ತಣ್ಣಗಾಗಿದ್ದಾರೆ ಸಿಎಂ ಅವರ ಈ ಸೂಚನೆ ಮೇರೆಗೆ ಅನ್ನೋ ಮಾಹಿತಿ ಇದೆ. ಬಟ್ ಫೀಲ್ಡಿಗೆ ಬಂದ ಮೇಲೆ ಅವರ ಬೆಂಬಲಿಗರ ಜೊತೆ ಸೇರ್ಕೊಂಡು ಏನ್ ಮಾಡ್ತಾರೆ ಅನ್ನೋದು ಈಗಿರುವಂತ ಕುತೂಹಲ. ಕೊಪ್ಪಳ ಕಾಂಗ್ರೆಸ್ನಲ್ಲೂ ಕೂಡ ಭಿನ್ನಮತದ ಬೇಗುದಿ ತಾಂಡವ ಆಡ್ತಾ ಇದೆ. ರಾಜಶೇಖರ್ ಹಿಟ್ನಾಳ್ ಅವ್ರಿಗೆ ಟಿಕೆಟ್ ಕೊಟ್ಟಿರೋದಕ್ಕೆ ಹಿಟ್ನಾಳ್ ಫ್ಯಾಮಿಲಿನೇ ನನ್ನ ಸೋಲ್ಸ್ಬಿಡ್ತು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ. ಈಗ ಅವ್ರ ಜೊತೆ ಕೈ ಜೋಡಿಸಿ ನಾನು ಹೆಂಗ್ ಕೆಲಸ ಮಾಡೋದು ಅಂತ ಹೇಳಿ ಸಿಎಂ ಅನ್ನ ಭೇಟಿ ಮಾಡಿದ್ರು ನಿನ್ನೆ ಇಕ್ಬಾಲ್ ಅನ್ಸಾರಿ ಅವರು. ಅಂದ್ರೆ ಅದೆಲ್ಲ ಮರ್ತು ಬಿಡು, ಈ ಕೋಪ ಎಲ್ಲ ಸೈಡ್ಗಿಟ್ಬಿಟ್ಟು ಈಗ ಹಿಟ್ನಾಳ್ಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಸದ್ಯದ ಮಟ್ಟಿಗೆ ಇಕ್ಬಾಲ್ ಅನ್ಸಾರಿ ಸೈಲೆಂಟ್ ಆಗಿದ್ದಾರಂತೆ.
ಇನ್ನು ಬಿಜೆಪಿ ನಾಯಕರ ಮುನಿಸು ಕಾಂಗ್ರೆಸ್ಗೆ ಉತ್ತರ ಕನ್ನಡದಲ್ಲಿ ವರವಾಗುತ್ತಾ ಅನ್ನೋದು ಈಗಿರುವಂತ ಚರ್ಚೆ. ಕಾಗೇರಿ ಟಿಕೆಟ್ಗೆ ಅನಂತಕುಮಾರ್ ಹೆಗಡೆ ಫಸ್ಟ್ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಕಾಗೇರಿಗೆ ಬೆಂಬಲವನ್ನ ನಾನು ಕೊಡೋದಿಲ್ಲ ಅಂತ ಡೈರೆಕ್ಟ್ ಆಗಿ ಹೇಳ್ಬಿಟ್ಟಿದಾರಂತೆ ಅನಂತಕುಮಾರ್ ಹೆಗಡೆ. ಇಬ್ಬರ ಜಗಳದ ಲಾಭವನ್ನ ಪಡೆಯೋದಕ್ಕೆ ಕಾಂಗ್ರೆಸ್ ರಣತಂತ್ರವನ್ನ ರೂಪಿಸ್ತಾ ಇದೆ. ಈಗ ನಾವಿಬ್ರು ಜೋಡೆತ್ತು ಇದ್ದಂಗೆ ಕೆಲಸ ಮಾಡ್ತೀವಿ ಅಂತ ಹೇಳಿ ಕಾಗೇರಿ ಮೊನ್ನೆ ತಾನೇ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಯಾವುದೇ ಭಿನ್ನಮತ ಇಲ್ಲ, ನನ್ನ ಗೆಲುವಿಗೆ ಅನಂತಕುಮಾರ್ ಹೆಗಡೆ ಕೂಡ ಶ್ರಮಿಸ್ತಾರೆ ಅಂತೆಲ್ಲ ಹೇಳಿದ್ರು. ಆದ್ರೆ ಕಾಗೇರಿ ಭೇಟಿಗೆ ಸಿಗ್ತಾ ಇಲ್ವಂತೆ ಅನಂತಕುಮಾರ್ ಹೆಗಡೆ.
ನಮ್ಮ ಸಾರ್ವಜನಿಕ ಜೀವನ
ಅವ್ರು ಕೊಟ್ಟಂತ ಸ್ಟೇಟ್ಮೆಂಟ್ ಅವ್ರಿಗೆ ಮುಳುವಾಯಿತು. ಕೆಲವೊಂದು ಸ್ಟೇಟ್ಮೆಂಟ್ ಎಸ್ಪೆಷಲಿ ಸಂವಿಧಾನ ಬದಲಾವಣೆಯ ಸ್ಟೇಟ್ಮೆಂಟ್ಗಳಿದೆಯಲ್ಲ, ಸೊ ಅದ್ರ ಬಗ್ಗೆ ಬಿಜೆಪಿ ಅವರು ಪದೇ ಪದೇ ಹೇಳ್ತಾ ಇದ್ರು, ಅವರ ವೈಯಕ್ತಿಕ ಸ್ಟೇಟ್ಮೆಂಟ್ ಹೊರತು ಪಕ್ಷಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ. ಫೈರ್ ಬ್ರ್ಯಾಂಡ್ ಅಂತ ಗುರುತಿಸ್ಕೊಂಡಿದ್ದವರು ಬಿಜೆಪಿಯಲ್ಲಿ ಈ ಬಾರಿ ಟಿಕೆಟ್ ವಂಚಿತರಾಗಿದ್ದಾರೆ.
ಅನೇಕ ಅಭಿವೃದ್ಧಿ ಕೆಲಸ. ನಾನು ಅನಂತಕುಮಾರ್ ಹೆಗ್ಡೆ ಅವರು ಅನೇಕ ದಶಕಗಳಿಂದ ಒಟ್ಟಾಗಿ ನಮ್ಮ ಸಾರ್ವಜನಿಕ ಜೀವನವನ್ನು ನಾವು ನಡೆಸಿದಂಥವ್ರು, ನಮ್ಮ ರಾಜಕೀಯ ಜೀವನವನ್ನು ನಾವು ನಡೆಸಿದಂಥವ್ರು. ನಾವೆಲ್ಲರೂ ನಮ್ಮ ಪಕ್ಷದ ತತ್ವ ಸಿದ್ಧಾಂತಕ್ಕೆ ಬದ್ಧವಾಗಿ ಕೆಲಸ ಕಾರ್ಯಗಳನ್ನು ಮಾಡಿದಂಥವ್ರು. ಅನಂತಕುಮಾರ್ ಹೆಗಡೆ ಅವರು ಕೇಂದ್ರ ಸಚಿವರಾಗಿ, ನಿರಂತರವಾಗಿ ಸಂಸದರಾಗಿ ಅವರು ಅನೇಕ ಅಭಿವೃದ್ಧಿ ಕೆಲಸವನ್ನು ದೇಶದಲ್ಲಿ, ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅವರದೇ ಆದಂತಹ ವಿಶೇಷವಾದಂತಹ ಕಲ್ಪನೆ ಏನಿದೆ, ಅವ್ರ ಜೊತೆಯಲ್ಲಿ ನಾನು ಮಾತನಾಡಿ ಅವರ ಸಲಹೆ ಸೂಚನೆಯನ್ನು ಪಡೆದು ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ, ನೀತಿ ನಿರೂಪಣೆಯ ವಿಷಯಕ್ಕೆ ನಾನು ಅವರ ಸಲಹೆ ಸೂಚನೆ ಸಹಕಾರವನ್ನು ನಾನು ಪಡಿತೇನೆ. ನಾನು ಅನಂತಕುಮಾರ್ ಹೆಗ್ಡೆ ಅವರು ಅನೇಕ ದಶಕಗಳಿಂದ ಒಟ್ಟಾಗಿ ನಮ್ಮ ಸಾರ್ವಜನಿಕ ಜೀವನವನ್ನು ನಾವು ನಡೆಸಿದಂಥವ್ರು, ನಮ್ಮ ರಾಜಕೀಯ ಜೀವನವನ್ನು ನಾವು ನಡೆಸಿದಂಥವ್ರು. ನಾವೆಲ್ಲ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ದರ್ಶನ್ ನಾಯಕ್. ದರ್ಶನ್ ನಾಯಕ್, ಕಾಗೇರಿ ಅವರು ಮೊನ್ನೆ ಸ್ಟೇಟ್ಮೆಂಟ್ ಕೊಡುವಾಗ ಜೋಡೆತ್ತುಗಳ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ, ನನ್ನ ಗೆಲುವಿಗೆ ಅನಂತಕುಮಾರ್ ಹೆಗಡೆ ಸಹಕಾರ ಕೊಡ್ತಾರೆ ಅಂತ ಹೇಳಿದ್ರು. ಬಟ್ ಭೇಟಿಗೆ ಇಲ್ಲ ಅವರು ಸಿಗ್ತಾ ಇಲ್ವಲ್ಲ ಕೈಗೆ. ತಮ್ಮ ಆಪ್ತರ ಮುಖೇನ ಏನ್ ಸಂದೇಶ ಕೊಟ್ಟಿದ್ದಾರೆ ಕಾಗೇರಿಗೆ?
ಶರ್ಮಿತಾ, ಈಗ ಉತ್ತರ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಎರಡು ಹೋಳಾಗಿರೋದಂತೂ ಖಂಡಿತ ನಿಜ. ಅದರಲ್ಲೂ ಒಂದು ಅನಂತಕುಮಾರ್ ಹೆಗಡೆ ಅವರ ಬಣ, ಇನ್ನೊಂದು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಬಣ. ಕಾಗೇರಿಯವರು ಚುನಾವಣೆ ಸಮೀಪಿತ ಅಂದ್ರೆ ಅನಂತಕುಮಾರ್ ಹೆಗಡೆ ಅವರಿಗೆ ಯಾವಾಗ ಟಿಕೆಟ್ ಕೈ ತಪ್ಪತ್ತೋ ಅವರನ್ನ ಮನವೊಲಿಸುವಂತ ಒಂದು ನಿಟ್ಟಿನಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಅನಂತಕುಮಾರ್ ಹೆಗಡೆ ಮತ್ತು ತಾನು ಎರಡು ಜೋಡೆತ್ತಿದ್ದಂಗೆ ನಾವು ಕಳೆದ ಹತ್ತಾರು ಅವಧಿಯಿಂದಲೂ ಸಹ ಒಟ್ಟಿಗೆ ಇದ್ದೇವೆ ಎನ್ನುವಂತ ಒಂದು ಮಾತನ್ನ ಹೇಳಿದ್ರು. ಆದ್ರೆ ಇದು ಸತ್ಯಕ್ಕೆ ದೂರವಾದಂತ ಮಾತು. ಕಳೆದ 6 ಅವಧಿಯಲ್ಲೂ ವಿಧಾನಸಭೆ ಚುನಾವಣೆ ಆಗಿರ್ಬೋದು, ಲೋಕಸಭೆ ಚುನಾವಣೆ ಆಗಿರ್ಬೋದು, ಇವರೆರಡೂ ನಾನೊಂದು ತೀರಾ ನೀನೊಂದು ತೀರಾ ಇದ್ದಂಗೆ ಇದ್ರು. ಆದ್ರೆ ಈಗ ಅನಂತಕುಮಾರ್ ಹೆಗಡೆ ಅವರಿಗೆ ಯಾವಾಗ ಟಿಕೆಟ್ ಕೈ ತಪ್ಪತ್ತೋ ಆವಾಗ ಇವರು ತಾವು ಜೋಡೆತ್ತು ಎನ್ನುವಂತ ಒಂದು ವಿಷಯವನ್ನ ಬಿಂಬಿಸ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಅನಂತಕುಮಾರ್ ಹೆಗಡೆ ಅವರು ಸೊಪ್ಪಾಗ್ತಾ ಇಲ್ಲ. ಕಾಗೇರಿ ಅವರು ಅನಂತಕುಮಾರ್ ಹೆಗಡೆ ಅವರಿಗೆ ಭೇಟಿಯಾಗಲು ಸಹ ಬಂದಂತ ಒಂದು ಸಂದರ್ಭದಲ್ಲಿ Ananth Kumar Hegde ಅವರು ಹೇಳಿರುವಂತಹ ಒಂದು ಮಾತೇನಪ್ಪಾ ಅಂದ್ರೆ, ಕಾಗೇರಿ ಅವರಿಗೆ ನಮ್ಮ ಮನೆ ಹೊಸಲು ಸಹಿತ ದಾಟಲು ಬಿಡಲ್ಲ, ಇಲ್ಲಿ ಬರಬೇಡ ಅಂತ ಹೇಳಿ ಅಂತ ತಮ್ಮ ಬೆಂಬಲಿಗರ ಜೊತೆ ಹೇಳಿ ಕಳಿಸಿದ್ರು. ಅದ್ರ ಜೊತೆಗೆ ಕಾಗೇರಿ ಅವರಿಗೆ ಬೆಂಬಲಿಸುವ ಮಾತೇ ಇಲ್ಲ ಎನ್ನುವಂತ ಒಂದು ಮಾತನ್ನು ಸಹ ತಮ್ಮ ಬೆಂಬಲಿಗರ ಜೊತೆ ಹೇಳಿ ಕಳಿಸಿದ್ರು. ಈ ಹಿನ್ನೆಲೆಯಲ್ಲಿ ಗೊತ್ತಾಗತ್ತೆ ananth kumar hegde ಅವರು ಯಾವುದೇ ಕಾರಣಕ್ಕೂ ಕಾಗೇರಿ ಅವರನ್ನ ಬೆಂಬಲಿಸಿಲ್ಲ ಎನ್ನುವಂಥದ್ದು. ಇದರಿಂದ ಕಾಗೇರಿಯವರು ಈಗ ನಿರಾಸರಾಗಿದ್ದಾರೆ. ಅದ್ರ ಜೊತೆಗೆ ananth kumar hegde ಅವರ ಬಣ ಎಲ್ಲಾ ತಾಲೂಕಲ್ಲೂ ಸಹ ಬೇರೂರಿ ಬರುವಂತದ್ದು. ಈಗಾಗಲೇ ಕಾಗೇರಿ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ವಿರೋಧದ ಪೋಸ್ಟ್ಗಳನ್ನ ಸಹ ಹಾಕ್ತಾ ಇರುವಂತದ್ದು. ಶರ್ಮಿತಾ.
Fine, thank you Darshan Nayak ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಬೆಂಗಳೂರು ಗ್ರಾಮಾಂತರ ಗೆಲ್ಲೋದಕ್ಕೆ ದೋಸ್ತಿ ರಣತಂತ್ರವನ್ನ ರೂಪಿಸ್ತಾ ಇದೆ. ಏಪ್ರಿಲ್ 4ನೇ ತಾರೀಕು ಡಾಕ್ಟರ್ CN Manjunath ನಾಮಪತ್ರ ಸಲ್ಲಿಕೆಯನ್ನ ಮಾಡ್ತಾರೆ. 1000 ಜನರನ್ನ ಸೇರಿಸಿ ನಾಮಪತ್ರ ಸಲ್ಲಿಕೆಗೆ ದೋಸ್ತಿ ನಾಯಕರು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ವಿಜಯೇಂದ್ರ ಅವರು ಸೂಚನೆ ಕೊಟ್ಟಿದ್ದಾರೆ ಬಿಜೆಪಿಯ ಕಾರ್ಯಕರ್ತರಿಗೆ ಆ ಭಾಗದಲ್ಲಿ ಸಿದ್ಧತೆಯನ್ನ ಮಾಡಿಕೊಳ್ಳಿ ಅಂತ ಹೇಳಿ. ಇನ್ನು ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು, ಯಡಿಯೂರಪ್ಪ ಸೇರಿದಂತೆ ಪ್ರಮುಖರು ಪಾಲ್ಗೊಳ್ತಾರೆ. ಈಗ ನಿನ್ನೆ DK Suresh ಅದ್ಧೂರಿಯಾಗಿ ರ್ಯಾಲಿ ಮಾಡ್ಕೊಂಡು ಬಂದು ಪ್ರಮುಖರ ಉಪಸ್ಥಿತಿಯಲ್ಲಿ ನಾಮಪತ್ರ ಸಲ್ಲಿಕೆಯನ್ನ ಮಾಡಿದ್ರಲ್ಲ, ಸುರೇಶ್ ನಾಮಪತ್ರ ಜಾತ್ರೆಗೆ ಸಡ್ಡು ಕೊಡೋದಕ್ಕೆ ದೋಸ್ತಿ ನಾಯಕರು ರಣತಂತ್ರವನ್ನ ರೂಪಿಸಿದ್ದಾರೆ. ದೋಸ್ತಿ ನಾಯಕರ ರಣತಂತ್ರ ಈ ತರ ಆದ್ರೆ ಕಾಂಗ್ರೆಸ್ ಅವ್ರಿಗೆ ಠಕ್ಕರ್ ಕೊಡೋದಕ್ಕೆ ಬೇರೆ ರೀತಿಯಲ್ಲಿ ತಂತ್ರವನ್ನ ಮಾಡಿದೆ. ಡಾಕ್ಟರ್ CN ಮಂಜುನಾಥ್ಗೆ ಠಕ್ಕರ್ ಕೊಡೋದಕ್ಕೆ ಕಾಂಗ್ರೆಸ್ ರಣತಂತ್ರ ಹೇಗಿದೆ ಅಂದ್ರೆ, ಡಾಕ್ಟರ್ CN Manjunath ಹೆಸರಿನ ಪಕ್ಷೇತರ ಅಭ್ಯರ್ಥಿಯನ್ನ ಅಖಾಡಕ್ಕಿಳಿಸ್ತಿದೆ ಅನ್ನೋ ಚರ್ಚೆಗಳು ನಡೀತಾ ಇದೆ. ಯಾಕಂದ್ರೆ ಈಗ ಮತದಾರರಿಗೆ ಗೊಂದಲವನ್ನ ಸೃಷ್ಟಿ ಮಾಡೋದಕ್ಕೆ, ಆ ಗೊಂದಲ ಸೃಷ್ಟಿ ಆದ್ರೆ ಡಾಕ್ಟರ್ CN Manjunath ಅಂತ ಎರಡೆರಡು ಹೆಸರು, ಒಂದೇ ಹೆಸರಿನ ಎರಡು ಹೆಸರು ಕಂಡು ಬಂದ್ರೆ, ಅಲ್ಲಿ ಒಂದೇ ರೀತಿಯ ಎರಡು ಹೆಸರು ಕಂಡು ಬಂದಾಗ ಅಲ್ಲಿ ವೋಟ್ ವಿಭಜನೆ ಆಗುತ್ತೆ ಅನ್ನೋ ಉದ್ದೇಶದಿಂದಲೇ ಕಾಂಗ್ರೆಸ್ ಈ ರೀತಿ ಗೊಂದಲವನ್ನ ಇಲ್ಲಿ ಸೃಷ್ಟಿ ಮಾಡಿ ಡಾಕ್ಟರ್ CN Manjunath ಹೆಸರಿನ ಮತ್ತೊಬ್ಬ ಅಭ್ಯರ್ಥಿಯನ್ನ ಅಖಾಡಕ್ಕೆ ಇಳಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಯಾರು ಹಾಗಾದ್ರೆ ಈ ಮತ್ತೊಬ್ಬ ಕ್ಯಾಂಡಿಡೇಟ್ ಡಾಕ್ಟರ್ CN Manjunath ಅಂದ್ರೆ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದವರು. ಇವರು ನಾಮಪತ್ರ ಸಲ್ಲಿಕೆಗೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ತಮಿಳುನಾಡಿನ ಗ್ಲೋಬಲ್ ಹ್ಯೂಮನ್ ಪೀಸ್ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ಅನ್ನ ಪಡೆದಿದ್ದಾರೆ ಈ ಮಂಜುನಾಥ್. ಏಪ್ರಿಲ್ 2ನೇ ತಾರೀಕು ನಾಮಪತ್ರ ಸಲ್ಲಿಕೆ ಮಾಡುವಂತ ಸಾಧ್ಯತೆಗಳಿದೆ. ಬೆಂಗಳೂರಿನಲ್ಲಿ ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣ ಸಂಬಂಧ ಬಾಂಬರ್ಗೆ ನೆರವು ನೀಡಿದ್ದ ಮುಜಾಮಿಲ್ ಶರೀಫ್ ಎಂಬಾತನ ಬಂಧನ ಆಗಿದೆ. ಬಾಂಬರ್ಗೆ ಲಾಜಿಸ್ಟಿಕ್ಸ್ ಸಪ್ಲೈ ಮಾಡಿದ್ದ ಈ ಮುಜಾಮಿಲ್ ಅನ್ನೋ ಆರೋಪಗಳನ್ನ ಎದುರಿಸ್ತಾ ಇದ್ದಾನೆ. ಕಚ್ಚಾ ವಸ್ತುಗಳು, ಆ ಬಾಂಬ್ ಸ್ಫೋಟಕ ತಯಾರಿಕೆಗೆ ಮೊಬೈಲ್ ಇರ್ಬೋದು, ಸಿಮ್ ಕಾರ್ಡ್ ಪೂರೈಕೆ ಇದೆಲ್ಲ ಈತ ಮಾಡಿದ್ದಂತೆ. ಮೂಡಿಗೆರೆಯಲ್ಲಿ ಶಂಕಿತನನ್ನ ಭೇಟಿಯಾಗಿ ನೆರವನ್ನ ಕೊಟ್ಟಿದ್ದ ಬೆಂಗಳೂರು ಹೊರವಲಯದಲ್ಲಿ IED ತಯಾರಿ ಮಾಡಿರುವಂತ ಸಂಶಯಗಳಿದೆ. ಈ ಮುಜಾಮಿಲ್ ಶರೀಫ್ ಮೂಲತಃ ಚಿಕ್ಕಮಗಳೂರಿನ ಕಳಸದವನು. ಚಿಕ್ಕಮಗಳೂರಿನ ಬಾಡಿಗೆ ಮನೆಯಲ್ಲಿ ಕುಟುಂಬ ವಾಸ ಮಾಡಿಕೊಂಡಿದೆ. ಚಿಕ್ಕಮಗಳೂರಿನ ಮುಜಾಮಿಲ್ ಮನೆಯಲ್ಲಿ NIA ಅಧಿಕಾರಿಗಳು ಶೋಧವನ್ನ ಮಾಡಿದ್ದಾರೆ.
ಇನ್ನು ಮಾಹಿತಿಯನ್ನ ಸಂಗ್ರಹಿಸಿ ಎನ್ಐಎ ಅಧಿಕಾರಿಗಳು ತನಿಖೆಯನ್ನು ಕೂಡ ಕೈಗೊಂಡಿದ್ದಾರೆ. ಸೊ ಇಲ್ಲಿ ತನಕ ಈ ಜಾಡನ್ನ ಹಿಡಿದು ನಮ್ಮ ರಾಜ್ಯ, ಹೊರ ರಾಜ್ಯಗಳಲ್ಲೂ ಕೂಡ ಎನ್ಐಎ ಅಧಿಕಾರಿಗಳು ದಾಳಿ ಎಲ್ಲ ಮಾಡ್ತಾ ಇದ್ರು. ಕೆಲವೊಂದು ಕ್ಲೂಗಳ ಆಧಾರದ ಮೇಲೆ ಹುಡುಕಿ ಹೊರಟಾಗ ಈಗ ಮಲೆನಾಡು ಭಾಗಕ್ಕೆ ಮತ್ತೆ ಅದು ಲಿಂಕ್ ಆಗಿದೆ. ಈ ಸಲ ಚಿಕ್ಕಮಗಳೂರಿಗೆ ಲಿಂಕ್ ಅನ್ನ ಕೊಟ್ಟಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಈ ಮುಜಾಮಿಲ್ ಮೇಲೆ ಈ ಹಿಂದೆ ಏನಾದ್ರೂ ಕೇಸ್ ಇತ್ತಾ?
ಶರ್ಮಿತಾ, ಈಗಾಗಲೇ NIA ಅಧಿಕಾರಿಗಳು ಆತನ ಹಿನ್ನೆಲೆ ಮತ್ತೆ ಆತ ಬೇರೆ ಯಾವ್ದಾದ್ರು ಕೇಸ್ಗಳಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದ ಅನ್ನೋದ್ರ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈಗ ಈ ಒಂದು ಬಾಂಬ್ ಸ್ಫೋಟ ಪ್ರಕರಣದಲ್ಲಿ ಆತ ಒಂದು ಲಾಜಿಸ್ಟಿಕ್ ಅನ್ನ ಸಪ್ಲೈ ಮಾಡಿರ್ತಾನೆ. ಅಂದ್ರೆ ಸಿಮ್ ಕಾರ್ಡ್ ಇರ್ಬೋದು, ಮೊಬೈಲ್ ಇರ್ಬೋದು, ಮತ್ತೆ ಕಚ್ಚಾ ಸಾಮಗ್ರಿಗಳನ್ನ ಆರೋಪಿಗಳಿಗೆ ಒಂದು ಪೂರೈಕೆ ಮಾಡಿದ್ದ ಅಂತ ಹೇಳಿ ಈಗ ತನಿಖೆಯಿಂದ ಗೊತ್ತಾಗಿರೋದು. ಮತ್ತೆ ಮೂಡಿಗೆರೆಯಲ್ಲಿ ಶಂಕಿತರನ್ನ ಭೇಟಿಯಾಗಿ ಅಲ್ಲಿಂದಲೇ ಈ ಒಂದು ಏನು ಸಾಮಗ್ರಿಗಳನ್ನ ಪೂರೈಕೆ ಮಾಡಿರೋದ್ರ ಬಗ್ಗೆ ಕೆಲವು ಮಾಹಿತಿಗಳನ್ನು ಕೂಡ ಈಗ NIA ಅಧಿಕಾರಿಗಳು ಕಲೆಕ್ಟ್ ಮಾಡಿದ್ದಾರೆ. ಆದ್ರಿಂದ ಈಗ ಆತನನ್ನ ಏನು ಡಿಜಿಟಲ್ ಎವಿಡೆನ್ಸ್ ಗಳನ್ನ ಆತನಿಂದ ಪತ್ತೆ ಹಚ್ಚಿ ಆತನನ್ನ ಬಂಧನ ಮಾಡಿದ್ದಾರೆ. ಮತ್ತೆ ಇದೀಗ ಆತನನ್ನ ಹೆಚ್ಚಿನ ವಿಚಾರಣೆಗೂ ಸಹ ಒಳಪಡಿಸಿರುವುದು. ಯಾಕೆಂದ್ರೆ ಆರೋಪಿಗಳ ಜೊತೆಗೂಡಿ ಆತ ಕೂಡ ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿರೋದ್ರ ಬಗ್ಗೆ ಸಾಕಷ್ಟು ಡಿಜಿಟಲ್ ಎವಿಡೆನ್ಸ್ ಕೂಡ ಈಗ ಪೊಲೀಸರು ಅದನ್ನ ಪತ್ತೆ ಮಾಡಿದ್ದಾರೆ. ಮತ್ತೆ ಇದೇ ವೇಳೆ ಬೆಂಗಳೂರು ಹೊರವಲಯದಲ್ಲಿ ಈ ಒಂದು IED ಅನ್ನ ತಯಾರಿ ಮಾಡಿರೋದ್ರ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿಗಳನ್ನ ಈಗ NIA ಅಧಿಕಾರಿಗಳು ಕಲೆಕ್ಟ್ ಮಾಡಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಸ್ಥಳದಲ್ಲಿ ಬಾಂಬ್ ರೆಡಿ ಆಗಿತ್ತು ಮತ್ತೆ ಅದನ್ನ ಯಾವ ರೀತಿ ಅದು ಪ್ಲಾಂಟ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಹೆಚ್ಚಿನ ವಿಚಾರಣೆ ಮತ್ತೆ ತನಿಖೆಯನ್ನ ಮಾಡ್ತಾ ಇದ್ದಾರೆ Sharmita.
Fine, thank you Muniraju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಈ ಮುಜಾಮಿಲ್ ಶರೀಫ್ ಮೂಲತಃ ಚಿಕ್ಕಮಗಳೂರಿನವನು, ಅಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ ಈ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಚಿಕ್ಕಮಗಳೂರು ರಿಪೋರ್ಟರ್ ಯೋಗೇಶ್. ಯೋಗೇಶ್, ಮುಜಾಮಿಲ್ ಶರೀಫ್ ಕಳಸಾ ಮೂಲದವನು, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲಿ ವಾಸವಾಗಿದ್ದಾರೆ, NIA ದಾಳಿ ಆಗಿದೆ, ಯಾವಾಗ ಆಗಿದ್ದದು, ಏನ್ ಮಾಹಿತಿ ಸಿಕ್ಕಿದೆ?
ಎಸ್ ಈ ಒಂದು ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಪ್ರಕರಣ ಸಂಬಂಧಪಟ್ಟಂತೆ ಚಿಕ್ಕಮಗಳೂರು ಜಿಲ್ಲೆಯ ಕಳಸ ಮೂಲದ ಮುಜಾಮಿಲ್ ಶರೀಫ್ ಎಂಬುವರನ್ನ NIA ತಂಡ ರಾತ್ರಿ ಅದು ಮೊನ್ನೆ ತಡರಾತ್ರಿ ಏನು ಚಿಕ್ಕಮಗಳೂರಿನ ನಗರದಲ್ಲಿರ್ತಕ್ಕಂಥ ಅಯ್ಯಪ್ಪ ನಗರ, ದುಬೈ ನಗರ ಅನ್ನೋ ಪ್ರದೇಶದಲ್ಲಿರ್ತಕ್ಕಂಥ ಮುಜಾಮಿಲ್ ಶರೀಫ್ ಅವರ ಬಾಡಿಗೆ ಮನೆಗೆ ಮೇಲೆ NIA ಅಧಿಕಾರಿಗಳು ದಾಳಿಯನ್ನ ನಡೆಸಿ ಇಲ್ಲಿರ್ತಕ್ಕಂಥ ಮೊಬೈಲ್ ಹಾಗೂ ಎಲೆಕ್ಟ್ರಾನಿಕ್ ಉಪಕರಣಗಳು ಸೇರಿದಂತೆ ಕೆಲವು ಮಹತ್ವದ ದಾಖಲೆಗಳನ್ನು ವಶಕ್ಕೆ ಪಡೆದಿದ್ದಾರೆ ಅಂತಾನೆ ಹೇಳಬಹುದಾಗಿದೆ. ಈ ಒಂದು ಪ್ರಕರಣದಿಂದಾಗಿ ಮುಜಾಮಿಲ್ ಶರೀಫನ ಪತ್ನಿ ಹಾಗೂ ಆತನ ತಂಗಿ ಹಾಗೂ ತಾಯಿಯವರು ಆತಂಕಕ್ಕೆ ಒಳಗಾಗಿದ್ದಾರೆ ಅಂತ ಹೇಳ್ಬೋದು. ಅದರ ಜೊತೆಗೆ ಮುಜಾಮಿಲ್ ಶರೀಫನ ಪತ್ನಿ 9 ತಿಂಗಳ ತುಂಬು ಗರ್ಭಿಣಿಯಾಗಿದ್ದು ಮಂಗಳೂರಿನ ತನ್ನ ತಾಯಿ ಮನೆಯಲ್ಲಿದ್ದಾರೆ. ಆದ್ರೂ ಕೂಡ ಅವರು ಕೂಡ ಏನು ಒಂದು ಆತಂಕ. ಈತ ಮುಜಾಮಿಲ್ ಶರೀಫ್ ಏನು IED ಅನ್ನು ತಯಾರಿಸಲಿಕ್ಕೆ ಬೇಕಾದಂತ ಸಾಮಗ್ರಿಗಳನ್ನ ಸಪ್ಲೈ ಮಾಡ್ತಾ ಇದ್ದ ಅನ್ನೋ ಒಂದು ಮಾಹಿತಿ ಕೂಡ ಈ ಒಂದು ತನಿಖೆ ವೇಳೆ ಬಯಲಾಗಿರ್ತಕ್ಕಂಥದ್ದು. ಈತ ಕಳೆದ 16 ವರ್ಷಗಳಿಂದಲೂ ಕೂಡ ಬೆಂಗಳೂರಿನ ಚಿಕನ್ ಕೌಂಟಿಯಲ್ಲಿ ಕೆಲಸ ಮಾಡಿಕೊಂಡಿದ್ದು, ಕಳೆದ 10 ವರ್ಷಗಳ ಹಿಂದೆ ಕಳಸಾದಿಂದ ಚಿಕ್ಕಮಗಳೂರಿನ ಬಾಡಿಗೆ ಮನೆಗೆ ಬಂದು ವಾಸವಾಗಿರ್ತಾನೆ.
Okay,
ಈತ ಏನು ಈ ಒಂದು ಈ ತೆರೆಮರಿನಲ್ಲಿ ಏನು ಉಗ್ರ ಚಟುವಟಿಕೆಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಕೇಳಿ ಇಡೀ ಕುಟುಂಬ ಒಂದು ಆಘಾತಕ್ಕೆ ಒಳಗಾಗಿದೆ ಅಂತಾನೆ ಹೇಳ್ಬೋದಾಗಿದೆ Sharmita.
fine, thank you Yogesh ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.